ವಿದ್ಯಾಬುದ್ಧಿ ಕಲಿಸಿದ ಗುರುಗಳಿಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ಶ್ರೀ ಅನ್ನಪ್ಪ ಭಜಂತ್ರಿ, ಹಿರಿಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೂಗಬಸವ ಇವರು ಗಣಿತ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಶಿಕ್ಷಕರ ವಿಕಾಸ ಪರಿಷತ್ ಬೆಂಗಳೂರು ಇವರ ವತಿಯಿಂದ ಮೂರನೆಯ ಅಖಿಲ ಕರ್ನಾಟಕ ಶಿಕ್ಷಕರ ಸಾಹಿತ್ಯ ಸಮ್ಮೇಳನದಲ್ಲಿ ಜನಪ್ರಿಯ ಶಿಕ್ಷಕ ಪ್ರಶಸ್ತಿ ದೊರಕಿದೆ ಹಾಗೂ ಬೈಲಹೊಂಗಲ ತಾಲೂಕು ಶಿಕ್ಷಕರ ದಿನೋತ್ಸವದಂದು ಆದರ್ಶ ಶಿಕ್ಷಕ ಪ್ರಶಸ್ತಿಗೆ ದೊರಕಿದೆ. ಇವರು ಗುರು ಪೂರ್ಣಿಮೆಯ ನಿಮಿತ್ತವಾಗಿ ನಮ್ಮ ವಾಹಿನಿಯ ಜೊತೆಗೆ ಮಾತನಾಡಿದ್ದು ಹೀಗೆ ವೀಕ್ಷಕರೇ.
ಪೂರ್ಣಿಮಾ ಹುಣ್ಣಿಮೆಯ ಶುಭಾಶಯಗಳು. ಈಗ ಎಲ್ಲ ಹುಣ್ಣಿಮೆಯಲ್ಲಿ ಇದೊಂದು ವಿಶೇಷತೆ ಹುಣ್ಣಿಮೆ ಆಗಿರೋದ್ರಿಂದ ಇದನ್ನು ಹೆಂಗೆ ಹೇಳೋದಪ್ಪ ಅಂತಂದ್ರೆ, ಜನಕ್ಕೆ ಒಬ್ಬ ಲಾಯರ್ ಇಲ್ಲದೆ ಇದ್ದರೆ ನ್ಯಾಯಾಲಯ ಇರೋದಿಲ್ಲ, ಒಬ್ಬ ಡಾಕ್ಟರ್ ಇಲ್ಲ ಅಂತಂದ್ರೆ ರೋಗಿ ಇರೋದಿಲ್ಲ, ಪೊಲೀಸ್ ಇಲ್ಲ ಅಂತಂದ್ರೆ ಭದ್ರತೆ ಇರೋದಿಲ್ಲ, ಒಬ್ಬ ಇಂಜಿನಿಯರಿಂಗ್ ಇಲ್ಲ ಅಂದ್ರೆ ಟೆಕ್ನಾಲಜಿ ಇರೋದಿಲ್ಲ. ಆದ್ರೆ ಇವರೆಲ್ಲರೂ ನಾವು ಕಾಣ್ಬೇಕಾದ್ರೆ ಒಬ್ಬ ಗುರು ಬೇಕಾಗ್ತದೆ. ಪೊಲೀಸ್ ಆಗ್ಬೇಕಾದ್ರೂ ಗುರುಗಳ ಆಶೀರ್ವಾದ ಬೇಕು, ಇಂಜಿನಿಯರಿಂಗ್ ಆಗ್ಬೇಕಾದ್ರೆ ಪೊಲೀಸರ ಆಶೀರ್ವಾದ ಬೇಕು, ಗುರುಗಳ ಆಶೀರ್ವಾದ ಬೇಕು, ಡಾಕ್ಟರ್ ಆಗ್ಬೇಕಾದ್ರೆ ಗುರುಗಳ ಆಶೀರ್ವಾದ ಬೇಕು, ಲಾಯರ್ ಆಗ್ಬೇಕಾದ್ರೆ ಗುರುಗಳು ಬೇಕು. ಆದ್ರೆ ಇವರು ಇದ್ರಾಗ ಒಬ್ಬ ಇಲ್ಲ ಅಂದ್ರೆ ನಡಿತೈತಿ ಜಗತ್ತಿನಲ್ಲಿ ಜೀವನ. ಅದು ಗುರು ಇಲ್ಲ ಅಂತಂದ್ರೆ ಇದು ಎಲ್ಲ ಜೀವನ ನಡೆಸೋದು ಕಷ್ಟ ಆಕೈತಿ. ಅದಕ್ಕೆ ಗುರುಗಳಲ್ಲಿ ಏನಪ್ಪ ಅಂತಂದ್ರೆ, ಗುರುವಿನ ಗುಲಾಮ ಆಗೋ ತನಕ ದೊರೆಯದನ್ನ ಮುಕ್ತಿ ಅನ್ನತಕ್ಕಂಥದ್ದು ಒಂದು ವೇದ ಅದ. ಅದೇ ಪ್ರಕಾರ ಹರಿಮುನಿದರೆ ಗುರು ಕಾಯುವನು ಅಂತೇಳಿ. ಹರಿ ಅಂದ್ರೆ ಏನಪ್ಪ? ಒಬ್ಬ ಪರಮಾತ್ಮ ಆಗಲಿ ದೇವರಾಗಲಿ, ಆ ಒಂದೇಳೆ ಹ್ಞೂ ಸರಿ ಇಲ್ಲಪ್ಪ ಅಂತ ಬಿಟ್ಟಂದ್ರೆ ಗುರು ಅದನ್ನು ಬಿಟ್ಟ ಹೋಗೋದಿಲ್ಲ. ಗುರು ಏನು ಮಾಡ್ತಾನೆ? ಆ ವಿದ್ಯಾರ್ಥಿಯನ್ನ ಸರಿಯಾಗಿ ಮಾರ್ಗದರ್ಶನ ಮಾಡಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಮಾಡ್ತಾನೆ. ಅದಕ್ಕೆ ಗುರುಗೆ ಅಮೂಲ್ಯವಾದ ಸ್ಥಾನಗಳದ. ಅದಕ್ಕೆ ನಾವೆಲ್ಲರೂ ತಿಳ್ಕೊಬೇಕಿಷ್ಟೇ. ಗುರುಗಳಿಗೆ ಜೊತೆಗೆ ವಿನಯದಿಂದ ನಡ್ಕೋಬೇಕು. ಅದರಂತೆ ತಂದೆ ತಾಯಿಯನ್ನು ಮನೆಯ ಜೊತೆಗೆ ಚೆನ್ನಾಗಿ ನಡ್ಕೋಬೇಕು. ಮನೋಭಾವನೆ ಚೆನ್ನಾಗಿರಬೇಕು. ಎಲ್ಲರೂ ನಮ್ಮ ದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ದೇಶದ ಕೀರ್ತಿಯನ್ನು ತರಬೇಕು, ತಂದೆ ತಾಯಿಯನ್ನು ಹೆಸರನ್ನು ಗಳಿಸಬೇಕು. ಹೀಗೆ ಹಲವಾರು ವಿವಿಧ ಇಲಾಖೆಗಳಲ್ಲಿ ತಾವೆಲ್ಲ ಪ್ರತಿಭೆ ತೋರಿಸಿ ದೇಶದಗೋಸ್ಕರ ಒಳ್ಳೆಯ ಒಂದು ಭಾವನೆಯನ್ನು ಬೆಳೆಸ್ಕೋಬೇಕು ಅನ್ನತಕ್ಕಂಥ ಒಬ್ಬ ಗುರುವಿನ ಒಂದು ಮಹತ್ ಆಕಾಂಕ್ಷೆ ಆಗಿರ್ತೈತೆ ತನ್ನ ಶಿಷ್ಯನ ಬಗ್ಗೆ. ಇನ್ನೊಂದು ಒಂದು ಇದಕ್ಕಾಗಿ ಒಂದು ಕಥೆ ಹೇಳೋದಂತಂದ್ರೆ, ಒಬ್ಬ ಗುರುವಿನಲ್ಲಿ ಒಬ್ಬ ಏನೋ ಬಡವ ಇರ್ತಾನೆ. ಆ ಹುಡುಗನಿಗೆ ಯಾವುದೇ ರೀತಿಯಿಂದ ಹಣಕಾಸಿನ ವ್ಯವಸ್ಥೆ ಇರೋದಿಲ್ಲ. ಗುರುಗಳು ಕೇಳ್ತಾರೆ ಮೂರು ವಿದ್ಯಾರ್ಥಿಗಳನ್ನು, ಏನಪ್ಪ ನಿನಗೇನು ಬೇಕಪ್ಪ ಅಂತ ಕೇಳಿದಾಗ ಒಂದು ಮಗು ಟಿವಿ ಬೇಕ್ರಿ ಅಂತೈತಿ, ಒಂದು ಮಗು ಮತ್ತೊಂದು ಏನಂತೈತಿ ಮೊಬೈಲ್ ಬೇಕಂತೈತಿ, ಒಂದು ಮಗು ನಿನಗೆ ರೊಕ್ಕ ಕೊಡ್ತೇನೆ ನಿನಗೆ 200 ರೂಪಾಯಿ, ನೀ ಅದನ್ನ ಏನು ಮಾಡಪ್ಪ ಅಂತ ಕೇಳಿದ್ರೆ, ನಮ್ಮ ಅವ್ಗ ನನ್ನ ತಾಯಿಗೆ ಕಣ್ಣು ಕಾಣೋದಿಲ್ಲ, ಕನ್ನಡಕ ಬೇಕು ಅಂಥೇಳಿ ಆ ಗುರುಗೆ ಹೇಳ್ತೈತಿ. ಅವಾಗ ಆ ಗುರು ಏನಂತಾನೆ, ಅಂತಪ್ಪ ನಿನ್ನ ತಾಯಿ ಏನು ಮಾಡ್ತಾನೆ ಅಂತ ಕೇಳಿದಾಗ, ಇಲ್ಲ ಗುರುಗಳೇ, ನನ್ನ ತಾಯಿ ಬಟ್ಟೆ ಹೊಲಿತಾಳ, ಅದಕ್ಕೆ ಕಣ್ಣು ಕಾಣೋದಿಲ್ಲ. ಆ 200 ರೂಪಾಯಿ ಕೊಟ್ಟು ಕನ್ನಡಕ್ಕೊಂದು ತೊಗೊಂಡು ನನ್ನ ತಾಯಿ ಕೊಟ್ರೆ ಬಟ್ಟೆ ಹೊಲಿದು ಉಪಜೀವನ ಮಾಡ್ಲಿಕ್ಕೆ ಅನುಕೂಲ ಆಕೈತಿ ಅಂತ ಹೇಳಿದಾಗ ಆ ಗುರುಗಳು ಏನಂತಾರಂದ್ರೆ, ಅದೊಂದು 200 ರೂಪಾಯಿ ತಗೋಪ, ಇನ್ನು 200 ತಗೋ, ಮತ್ತು ನಿನಗೆ ಏನು ಬೇಕು ಅವನ್ನೆಲ್ಲ ಪಡೆದುಕೋ, ನೀನು ಒಳ್ಳೆಯ ವಿದ್ಯಾರ್ಥಿ ಆಗು, ಪುನಃ ನೀ 200 ಮಾತ್ರ ನನಗೆ ತಿರುಗಿಸು, ಇನ್ನು 200 ನೀನು ಕೊಡಕ್ಕೆ ಹೋಗಲ್ಲ ಅಂದಾಗ ಆ ವಿದ್ಯಾರ್ಥಿ ಅತ್ಯುನ್ನತವಾಗಿ ವ್ಯಾಸಂಗ ಮಾಡಿ ಒಬ್ಬ DC ಆಗಿರ್ತಾನೆ. DC ಆದಮೇಲೆ ಪುನಃ ಏನು ಮಾಡ್ತಾನೆ, ನನ್ನ ಗುರುಗಳು ಎಲ್ಲಿದ್ದಾರೆ ಅಂತೇಳಿ ಗುರುಗಳು ಒಂದು ವರ್ಷ ಇತ್ತು, ನಿವೃತ್ತಿ ಒಂದು ಸಮಯ ಇತ್ತು. ಆ ಸಮಯದಲ್ಲಿ ಗುರುಗಳಿಗೆ ಆ ಶಿಷ್ಯ ಭೇಟಿ ಆಗ್ತಾನೆ. ಅವ ಬಂದ ತಕ್ಷಣ ಗುರುಗಳ ಕಾಲವನ್ನು ಬೀಳ್ತಾನೆ, ಪಾದಕ್ಕೆ ನಮಸ್ಕಾರ ಮಾಡ್ತಾನೆ. ಈತ ಯಾರಪ್ಪ ಅವ ಇಂಥ ಗಾಡಿ ತೊಗೊಂಬಂದು ಈತ ಹುಡುಗ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾನಪ್ಪ, ನೀ ಯಾರು? ಇಲ್ಲ ಗುರುಗಳೇ, ನೀವು 200 ರೂಪಾಯಿ ಕೊಟ್ಟಿದ್ರಿ, ಅದರಿಂದ ನಾನು ಅಚ್ಚುಕಟ್ಟಾಗಿ ಅಭ್ಯಾಸ ಮಾಡೋಕೆ ಒಂದು ದಾರಿ ಆಯಿತು. ಅದಕ್ಕೆ ಆ 200 ರೂಪಾಯಿ ನಿಮ್ಗೆ ಕೊಡೋದಕ್ಕಿಂತ ಹೆಚ್ಚು ನಿಮ್ಮಿಂದ ನಾನು ವಿದ್ಯಾಭ್ಯಾಸ ಕಲ್ತಿದ್ದಕ್ಕೆ ನಾವು ಒಬ್ಬ ಜಿಲ್ಲಾಧಿಕಾರಿಯಾಗಿದ್ದೇನೆ, ನಿಮ್ಮ ಆಶೀರ್ವಾದಕ್ಕೆ ನಾನು ಮತ್ತೊಮ್ಮೆ ಬಂದಿದ್ದೇನೆ. ತಾವು ಸ್ವ ಇಚ್ಛೆಯಿಂದ ನನಗೆ ಇನ್ನಟ ಮುಂದಿನ ಒಂದು ಅನುಕೂಲಕ್ಕಾಗಿ ತಮ್ಮ ಆಶೀರ್ವಾದ ಬೇಕಂತ ಬಂದಿದ್ದೇನೆ ಗುರುಗಳೇ. ಅದಕ್ಕೆ ತಮಗಿನ್ನು ಏನು ಸಹಾಯಗಳು ಬೇಕು, ಆ ಸಹಾಯವನ್ನು ನಾನು ನಿಮಗೆ ಒಳ್ಳೆಯ ಉದ್ದೇಶಕ್ಕಾಗಿ ತಮ್ಮ ಇದಕ್ಕಾಗಿ ನಾನು ನಿಮ್ಮ ಋಣ ತೀರಿಸಲು ನನಗೆ ಆಗೋದಿಲ್ಲ. ತಾವು ಏನು ಹೇಳ್ತೀರಿ ಆ ಕೆಲಸವನ್ನು ನಾನು ಚಾಚು ತಪ್ಪದೆ ಮಾಡುತ್ತೇನೆಂದು ಆ ಗುರುಗಳಿಗೆ ಆ ಶಿಷ್ಯನು ಆತ್ಮವಿಶ್ವಾಸದಿಂದ ಆತನು ತನ್ನ ನುಡಿಗಳನ್ನು ಹೇಳ್ತಾ ಆ ಗುರುಗಳಿಗೆ ನಮಸ್ಕಾರ ಮಾಡಿ ಪುನಃ ತನ್ನ ಉದ್ಯೋಗದ ಕಡೆ ತಿರುಗಿ ಅಧಿಕಾರಿ ಬರ್ತಾನೆ. ಹಿಂಗೆ ಗುರು ಮತ್ತು ಶಿಷ್ಯರ ಬಾಂಧವ್ಯಗಳು ಇನ್ನೂ ಸಾಕಷ್ಟು ದೃಷ್ಟಾಂತಗಳಿದ್ದಾವೆ, ಕಥೆಗಳಿದ್ದಾವೆ. ಆದ್ದರಿಂದ ಗುರು ಅನ್ನತಕ್ಕಂಥ ಜಗತ್ತಿನಾಗ ಅತ್ಯುತ್ತಮವಾದಂಥ ಶ್ರೇಷ್ಠವಾದ ವ್ಯಕ್ತಿ ಅನ್ನತಕ್ಕಂಥದ್ದನ್ನು ತಾವು ಎಲ್ಲ ಮನದಟ್ಟ ಮಾಡ್ಕೋಬೇಕು. ಅದಕ್ಕೆ ಗುರುಗಳಿಗೆ ಅತ್ಯುತ್ತಮವಾದಂಥ ಇದಾಗಿರಬೇಕು, ನಡ್ಕೊಳ್ಬೇಕು ಅನ್ನತಕ್ಕಂಥ ನನ್ನ ವಿಶೇಷತೆಯ ಕಿವಿ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.